ಸ್ನೇಹಿತರೆ, ಕೇರಳದ ವಯನಾಡು ಜಿಲ್ಲೆಯಲ್ಲಿ ಮೊನ್ನೆ ಸಂಭವಿಸಿದಂತಹ ಭೀಕರ ಭೂಕುಸಿತಕ್ಕೆ ಜನ ನಲುಗಿ ಹೋಗಿದ್ದಾರೆ. ಸಾವಿನ ಸಂಖ್ಯೆ 100 ದಾಟಿಯಾಗಿದೆ. ಸಾವಿರಾರು ಜನ ನಿರಾಶ್ರಿತರಾಗಿದ್ದಾರೆ. ಮನೆ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಸರಿಯಾದ ಒಂದು ವಾಸಕ್ಕೆ ಯೋಗ್ಯವಾದಂತಹ ಸ್ಥಳ ಇಲ್ಲದೆ ಅಲ್ಲಿನ ಜನರು ಪರದಾಡ್ತಾ ಇದ್ದಾರೆ. ಅವಶೇಷಗಳ ಅಡಿಯಲ್ಲಿ ಸಿಲುಕಿದವರ ರಕ್ಷಣೆಗೆ ಕಾರ್ಯಾಚರಣೆ ನಡೀತಾ ಇದೆ. ಮೆಪ್ಪಾಡಿ ವ್ಯಾಪ್ತಿಯ ಪ್ರದೇಶಗಳು ಮಸಣಗಳ ರೀತಿ ಭಾಸವಾಗ್ತಾ ಇದೆ. ಎಲ್ಲಿ ನೋಡಿದ್ರೂ ನೀರು, ಕೆಸರು, ಭೂಮಿ ಕುಸಿದ ದೃಶ್ಯಗಳೇ ಕಣ್ಣಿಗೆ ಕಾಣ್ತಾ ಇವೆ. ಮಕ್ಕಳು, ಮಹಿಳೆಯರ ಶವಗಳು, ಡೆಡ್ ಬಾಡಿಗಳನ್ನು ನೋಡಿದಾಗ ಮನಸ್ಸು ಒಂದು ರೀತಿಯಲ್ಲಿ ಹಿಂಸೆ ಆಗುತ್ತೆ, ಒಂದು ರೀತಿಯಲ್ಲಿ ಸಂಕಟ ಆಗುತ್ತೆ. ಅಲ್ಲೆಲ್ಲೋ ಒಬ್ರು ಕೈ ಕಾಣಿಸುತ್ತೆ, ಅಲ್ಲಿ ಇನ್ನೆಲ್ಲೋ ಒಬ್ರು ಬಾಡಿ ನೋಡುವಾಗ ಮನಸ್ಸಿಗೆ ಹಿಂಸೆ ಆಗುತ್ತೆ. ಆದರೆ ಕೇರಳದಲ್ಲಿ ಪ್ರತಿ ಬಾರಿ ಮಳೆಯಾದರೂ ಕೂಡ ಭೂಮಿ ಕುಸಿತಾ ಇದೆ. ದುರಂತ ಸಂಭವಿಸಿದಾಗಲೆಲ್ಲ ಮನುಷ್ಯನೇ, ಆತನ ದುರಾಸೆಯೇ ಇದಕ್ಕೆಲ್ಲ ಕಾರಣ ಎಂಬ ಕಟು ಸತ್ಯ ಕಾಣಿಸ್ತದೆ. ಹೌದು ಸ್ನೇಹಿತರೆ, ಕೇರಳದ ಭೂಮಿಯ ಕುರಿತು, ಅಲ್ಲಿನ ಪರಿಸರದ ಕುರಿತು, ಭೂಕುಸಿತದ ಸಾಧ್ಯತೆಗಳ ಕುರಿತು ತಜ್ಞರು ದಶಕಕ್ಕಿಂತ ಹೆಚ್ಚು ಅವಧಿಯಿಂದಲೂ ಎಚ್ಚರಿಸ್ತಲೇ ಇದ್ದಾರೆ. ಅಂದರೆ ಅಲ್ಲಿ ಭೂಕುಸಿತ ಸಂಭವಿಸುತ್ತೆ ಅಥವಾ ಅಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅನ್ನುವಂತಹ ಒಂದು ಕಾರಣಗಳನ್ನು ಅಥವಾ ಅನ್ನುವಂತಹ ಒಂದು ವಿಚಾರಗಳನ್ನು ಅಲ್ಲಿನ ಜನರಿಗೆ ಆಗಿರಬಹುದು, ಸರ್ಕಾರಕ್ಕಾಗಿರಬಹುದು, ಇವತ್ತು ನಿನ್ನೆಯಲ್ಲ ಸುಮಾರು 10 ವರ್ಷಗಳ ಹಿಂದೆಯಿಂದಲೂ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ಪ್ರಕೃತಿ ನಿಸರ್ಗದ ಮೇಲೆ ಮನುಷ್ಯ ವಿಕೃತಿ, ಕೈಗಾರೀಕರಣ, ಅರಣ್ಯನಾಶ, ಬೆಟ್ಟದಲ್ಲಿ ಕಲ್ಲುಗಳನ್ನು ತೆಗೆದು ಕೃಷಿ ಚಟುವಟಿಕೆಗಳನ್ನು ಕೈಗೊಂಡು ಪರಿಸರವನ್ನು, ಭೂಮಿಯನ್ನು ಹಾಳು ಮಾಡಲಾಗ್ತಾ ಇದೆ. ಇದೆಲ್ಲದರ ಪರಿಣಾಮವೇ ಕೇರಳದಲ್ಲಿ ಒಂದು ದಿನ ಜೋರು ಮಳೆ ಬಂದರೂ ಕೂಡ ಭೂಮಿ ಕುಸಿಯುವಂತಾಗಿದೆ, ನೆಮ್ಮದಿ ಹಾಳಾಗುವಂತಾಗಿದೆ. ಹಾಗಾದರೆ ವಯನಾಡು ಭೂಕುಸಿತಕ್ಕೆ ಪ್ರಮುಖ ಕಾರಣಗಳು ಏನು ನೋಡೋಣ ಸ್ನೇಹಿತರೆ. ವಯನಾಡು ಒಂದು ರೀತಿಯಲ್ಲಿ ಗುಡ್ಡಗಾಡು ಪ್ರದೇಶ. ಈ ಗುಡ್ಡಗಾಡು ಪ್ರದೇಶದಲ್ಲಿ ಸಣ್ಣ ಸಣ್ಣ ಚರಂಡಿಗಳನ್ನು ನಿರ್ಮಿಸಲಾಗಿದೆ. ಮಳೆಗಾಲದಲ್ಲಿ ಇವು ಬ್ಲಾಕ್ ಆಗುತ್ತೆ. ಸರಿಯಾದ ಡ್ರೈನೇಜ್ ಸಿಸ್ಟಮ್ ಇಲ್ಲದೆ ಇದ್ದರೆ ಬ್ಲಾಕ್ ಆಗೋದು ಸಾಮಾನ್ಯ. ನಮ್ಮ ಬೆಂಗಳೂರಲ್ಲೂ ಕೂಡ ಡ್ರೈನೇಜ್ ಸಿಸ್ಟಮ್ ಸರಿಯಾಗಿಲ್ಲ, ಮಳೆ ಬಂತು ಅಂತಂದರೆ ಇನ್ನೇನಾದರೂ ಆಯಿತು ಅಂದರೆ ಬ್ಲಾಕ್ ಆಗಿ ರೋಡ್ ಮೇಲೆ ಗಲೀಜು ನೀರು ಹರಿಯುತ್ತೆ. ಹಾಗಾಗಿ ವಯನಾಡಲ್ಲೂ ಕೂಡ ಇದೇ ರೀತಿ ಆಗುತ್ತೆ. ಬ್ಲಾಕ್ ಆಗಿ ನೀರು ನಿಂತು ಭೂಮಿಯನ್ನ ಮೆತ್ತಗಾಗಿಸುತ್ತೆ. ಇದು ಕೂಡ ಭೂಕುಸಿತಕ್ಕೆ ಒಂದು ಪ್ರಮುಖ ಕಾರಣ. ಇನ್ನು ಭೂಮಿಯ ಫಲವತ್ತತೆ ಕಡಿಮೆಗೊಳಿಸಿ, ಅಂದರೆ ಭೂಮಿಯ ಫರ್ಟಿಲಿಟಿ ಕಡಿಮೆಗೊಳಿಸಿ ಗಟ್ಟಿತನವನ್ನು ಕಡಿಮೆಯಾಗಿಸಿ ಶುಂಠಿ ಬೆಳೆಯನ್ನು ಅಧಿಕವಾಗಿ ಬೆಳೆಯೋದು. ಇಲ್ಲಿ ಶುಂಠಿ ಬೆಳೆಯನ್ನು ಅಧಿಕವಾಗಿ ಬೆಳೀತಾ ಇದ್ದಾರೆ.
ಇದರಿಂದನೂ ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ. ಇನ್ನು ಅರಣ್ಯನಾಶ, ಗುಡ್ಡಗಾಡು ಅರಣ್ಯ ಪ್ರದೇಶಗಳಲ್ಲಿ ಕೈಗಾರಿಕಾ ಚಟುವಟಿಕೆಗಳನ್ನು ನಡೆಸ್ತಾ ಇರುವುದು. ಅರಣ್ಯನಾಶ ಅತ್ಯಂತ ಪ್ರಮುಖ ಕಾರಣ. ಅತ್ಯಂತ ದಟ್ಟವಾಗಿರುವಂತಹ ಕಾಡನ್ನು ಕಡಿದು ಅಲ್ಲಿ ರೆಸಾರ್ಟನ್ನು ನಿರ್ಮಿಸೋದು ಅಥವಾ ಇನ್ನೇನನ್ನೋ ಮಾಡೋದು. ಏನಂತ ಹೇಳಿದರೆ ಟೂರಿಸಂ ಜಾಸ್ತಿ ಆಗ್ತಾ ಇದೆ, ಅಲ್ಲಿ ಪ್ರವಾಸ ಕೈಗೊಳ್ಳುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಅಲ್ಲಿನ ಜನರ ಇವಾಗ ಅನುಭವಿಸಂತಾಗಿದೆ. ಇನ್ನು ಬೆಟ್ಟಗಳ ಕಲ್ಲುಗಳನ್ನು ತೆರವುಗೊಳಿಸಿ ಭೂಮಿಯನ್ನು ಹದಗೊಳಿಸಿ ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ತಾ ಇದ್ದಾರೆ. ಇದು ಕೂಡ ಅಲ್ಲಿ ಭೂಮಿ ಕುಸಿತಕ್ಕೆ ಪ್ರಮುಖ ಕಾರಣವಾಗ್ತಾ ಇದೆ. ಇನ್ನು ಗಿರಿ ಪ್ರದೇಶದಲ್ಲಿ ಅಂದರೆ ಬೆಟ್ಟಗಾಡು ಪ್ರದೇಶದಲ್ಲಿ ಬೆಟ್ಟಗಳನ್ನು ಅಗ್ದು ಮನೆಗಳು ಹಾಗೂ ಆಗಲೇ ಹೇಳಿದಂತೆ ರೆಸಾರ್ಟ್ಗಳನ್ನು ನಿರ್ಮಿಸ್ತಾ ಇದ್ದಾರೆ. ಇನ್ನು ಪ್ರವಾಸೋದ್ಯಮ ಸಂಪರ್ಕದ ದೃಷ್ಟಿಯಿಂದ ಗುಡ್ಡಗಾಡು ಪ್ರದೇಶಗಳಲ್ಲಿ ಕಿಲೋಮೀಟರ್ ಗಟ್ಟಲೆ ರಸ್ತೆಗಳ ನಿರ್ಮಾಣವನ್ನು ಮಾಡ್ತಾ ಇರೋದು. ಹೌದು, ಏನಂತ ಹೇಳಿದರೆ ಪ್ರವಾಸೋದ್ಯಮ ಜಾಸ್ತಿ ಆಗ್ತಾ ಇದೆ, ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅವರು ಅವರವರ ವೆಹಿಕಲ್ಗಳನ್ನು ತೆಗೆದುಕೊಂಡು ಬರ್ತಾರೆ, ಸರಿಯಾದ ರೋಡ್ ಇರಬೇಕು, ರೋಡ್ ಇದ್ದರೆ ಮಾತ್ರ ಎಲ್ಲರೂ ಪ್ರವಾಸಿಗರು ಬರ್ತಾರೆ ಅಂತ ಹೇಳಿ ಅಲ್ಲಿನ ಜನರು ರೋಡ್ಗಳನ್ನು ಜಾಸ್ತಿಯಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇನ್ನು ನದಿಗಳ ಹರಿವು ವ್ಯಾಪ್ತಿಯನ್ನು ಹೆಚ್ಚಿಸದಿರೋದು, ಭಾರೀ ಮಳೆಯಾದರೆ ನೀರು ಸರಾಗವಾಗಿ ಹರಿಯಲು ಕ್ರಮವನ್ನು ತೆಗೆದುಕೊಳ್ಳದೆ ಇರೋದು ಕೂಡ ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗಲಿಕ್ಕೆ ಪ್ರಮುಖ ಕಾರಣವಾಗಿದೆ. ಇನ್ನು ಸ್ನೇಹಿತರೆ, 13 ವರ್ಷಗಳ ಹಿಂದೆಯೇ ಗಾಡ್ಗೀಳ್ ವರದಿ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಹೌದು, Madhav Gadgil ವರದಿ 2011ರಲ್ಲಿಯೇ ಪಶ್ಚಿಮ ಘಟ್ಟಗಳ ಪರಿಸರ ತಜ್ಞರ ಸಮಿತಿ WGEEP ರಚಿಸಿದಂತಹ ವರದಿಯಲ್ಲಿ ಕೇರಳದ ಇಡುಕ್ಕಿ ಹಾಗೂ ವಯನಾಡು ಕುರಿತು ಮಹತ್ವದ ಎಚ್ಚರಿಕೆಯನ್ನು ನೀಡಿತ್ತು. ಎರಡೂ ಜಿಲ್ಲೆಗಳು ಪರಿಸರ ಸೂಕ್ಷ್ಮ ವಲಯಗಳು ಅಂತ ಹೇಳಿತ್ತು. ಎರಡೂ ಜಿಲ್ಲೆಗಳಲ್ಲಿ ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳಬಾರ್ದು, ಅರಣ್ಯೇತರ ಚಟುವಟಿಕೆಗಳು, ಅರಣ್ಯನಾಶ, ಕಂಪನಿ ಕಚೇರಿಗಳನ್ನು ನಿರ್ಮಾಣ ಮಾಡಬಾರದು ಅಂತ ಎಚ್ಚರಿಸಿತು. ಇನ್ನು ಕೇರಳದ 13% ಭೂಮಿ ಗಟ್ಟಿಯಾಗಿಲ್ಲ, ದುರ್ಬಲವಾಗಿದೆ. ಹೌದು, ಕೇರಳದ ಇಡುಕ್ಕಿ, ಪಾಲಕ್ಕಾಡ್, ಮಲಪ್ಪುರಂ, ಪತಣಂತಿಟ್ಟ ಹಾಗೂ ವಯನಾಡು ಜಿಲ್ಲೆಗಳನ್ನು ಅತಿ ದುರ್ಬಲ ಪ್ರದೇಶಗಳು ಎಂಬುದಾಗಿ ಇತ್ತೀಚಿನ ವರದಿಗಳು ತಿಳಿಸಿವೆ. ಕೇರಳದ ಪಶುಸಂಗೋಪನೆ ಹಾಗೂ ಸಮುದ್ರ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಧ್ಯಯನದ ಪ್ರಕಾರ ಕೇರಳದಲ್ಲಿ 2018ರ ಬಳಿಕ ಭೂಕುಸಿತಗಳ ಪ್ರಮಾಣ 3.46% ಹೆಚ್ಚಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇನ್ನು ಭಾರಿ ಮಳೆ, ಭೂಕುಸಿತ, ಪ್ರವಾಹ, ಸಿಡಿಲು ಸೇರಿ ಹವಾಮಾನ ವೈಪರೀತ್ಯದಿಂದ ಕೇರಳದಲ್ಲಿ ಸಾವಿರಾರು ಜನ ಮೃತಪಟ್ಟಿದ್ದಾರೆ. ಇನ್ನು ಕೇರಳದಲ್ಲಿ 2018ರಲ್ಲಿ ಉಂಟಾದ ಪ್ರವಾಹದಲ್ಲಿ ಕೇವಲ 3 ದಿನಗಳಲ್ಲಿಯೇ 483 ಜನ ಮೃತಪಟ್ಟಿದ್ರು. ದೇವರ ನಾಡು, ಅತ್ಯಂತ ಪುಣ್ಯ ಭೂಮಿ ಅಂತ ಕರೆಯುವಂತಹ ಕೇರಳದಲ್ಲಿ 1961ರಿಂದ 2016ರ ಅವಧಿಯಲ್ಲಿ ಭೂಕುಸಿತದಿಂದಾಗಿಯೇ 295 ಮಂದಿ ಮೃತಪಟ್ಟಿದ್ರು. ಇನ್ನು 2019 ಹಾಗೂ 2020ರಲ್ಲಿಯೇ ಹವಾಮಾನ ವೈಪರೀತ್ಯಕ್ಕೆ 100ಕ್ಕೂ ಅಧಿಕ ಜನ ಬಲಿಯಾಗಿದ್ದಾರೆ. ಸ್ನೇಹಿತರೆ, ಇದು Kerala ದಲ್ಲಿ ಅಥವಾ ವಯನಾಡಿನಲ್ಲಿ ಯಾಕೆ ಭೂಕುಸಿತ ಸಂಭವಿಸುತ್ತೆ, ಒಂದು ದಿನ ಮಳೆ ಬಂದರೂ ಯಾಕೆ ಅಲ್ಲಿ ಈ ರೀತಿಯ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಹೇಳಾಯಿತು. ಇದೀಗ ಪ್ರಸ್ತುತ ವಯನಾಡಿನ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಮೊನ್ನೆ ಮುಂಜಾನೆ Kerala ದ ವಯನಾಡು ಜಿಲ್ಲೆಯ ಹಲವು ಸ್ಥಳಗಳಲ್ಲಿ ಭೂಕುಸಿತ ಸಂಭವಿಸಿ ನೋಡ ನೋಡ್ತಲೇ ನೂರಾರು ಜನ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಮೊನ್ನೆಯೇ ರಕ್ಷಣಾ ಕಾರ್ಯಾಚರಣೆ ಆರಂಭವಾಗಿದ್ದು ಸಾವನ್ನಪ್ಪಿದವರ ಸಂಖ್ಯೆ ಇದೀಗ 146ಕ್ಕೆ ಏರಿಕೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ 128 ಮಂದಿ ಗಾಯಗೊಂಡಿದ್ದಾರೆ. 800ಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರಿಸಲಾಗಿದೆ. ಪೀಡಿತ ಪ್ರದೇಶಗಳ ಶಾಲೆ ಕಾಲೇಜುಗಳನ್ನು ಮುಚ್ಚಲಾಗಿದೆ. ಇನ್ನು ಮೊನ್ನೆ ಬೆಳ್ಳಂಬೆಳಗ್ಗೆ ಭೂಕುಸಿತ ಸಂಭವಿಸಿದ್ರಿಂದ ಮನೆಗಳಲ್ಲಿ ಮಲಗಿದ್ದ ಜನರು ನಿದ್ದೆಯಲ್ಲೇ ಉಸಿರನ್ನ ಚೆಲ್ಲಿದ್ದಾರೆ. ಭೂಕುಸಿತದಿಂದಾಗಿ ಅನೇಕ ಮನೆಗಳು ನೆಲಸಮವಾಗಿವೆ, ನದಿಗಳು ಉಕ್ಕಿ ಹರಿತಾ ಇವೆ. ಅಲ್ಲದೆ ಹಲವು ಮರಗಳು ನೆಲಕ್ಕುರುಳಿವೆ. ವಿದ್ಯುತ್, ರಸ್ತೆ ಸಂಪರ್ಕವಿಲ್ಲದೆ ಜನರಲ್ಲಿ ಆತಂಕ ಮನೆ ಮಾಡಿದೆ. ಆರ್ಮಿ, ನೌಕಾಪಡೆ ಮತ್ತು NDRFನ ರಕ್ಷಣಾ ತಂಡಗಳು ಪ್ರತಿಕೂಲ ಹವಾಮಾನದ ನಡುವೆ ಸಂತ್ರಸ್ತರನ್ನ ಹುಡುಕುವ ಕಾರ್ಯವನ್ನ ಇವತ್ತು ಮತ್ತೆ ಆರಂಭಿಸಿದ್ದಾರೆ. ಸಂತ್ರಸ್ತರಿಗೆ ಅಗತ್ಯ ನೆರವು ನೀಡಲು ಇನ್ನು ಆರ್ಮಿ, ನೌಕಾಪಡೆ ಮತ್ತು NDRFನ ರಕ್ಷಣಾ ತಂಡಗಳು ಪ್ರತಿಕೂಲ ಹವಾಮಾನದ ನಡುವೆ ಸಂತ್ರಸ್ತರನ್ನ ಹುಡುಕುವ ಕಾರ್ಯವನ್ನ ಮತ್ತೆ ಆರಂಭಿಸಿದ್ದಾರೆ. ಸಂತ್ರಸ್ತರಿಗೆ ಅಗತ್ಯ ನೆರವು ನೀಡಲು ಅನೇಕ ಏಜೆನ್ಸಿಗಳು ಒಟ್ಟಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಕೃತಿ ಮನುಷ್ಯ ಏನನ್ನ ಮಾಡಿದ್ರೂ ಕೂಡ ಸಹಿಸಿಕೊಳ್ಳುತ್ತೆ, ಆದರೆ ಪ್ರಕೃತಿಗೂ ಒಂದು ತಾಳ್ಮೆಯ ಮಟ್ಟ ಅಥವಾ ಮಿತಿ ಅನ್ನೋದು ಇರುತ್ತೆ ಅಲ್ವಾ? ಪ್ರಕೃತಿ ಮುನಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೀಗ ವಯನಾಡು ಮತ್ತೊಂದು ಸಾಕ್ಷಿಯಾಗಿದೆ. ಈ ವಯನಾಡನ್ನ ನೋಡಿಕೊಂಡು ಅಥವಾ ಈ Kerala ದ ಪರಿಸ್ಥಿತಿಯನ್ನ ನೋಡಿ ನಾವು ಕಲಿಯುವಂಥದ್ದು ಅನೇಕ ಇದೆ. ಹಾಗಾಗಿ Karnataka ದಲ್ಲಿಯೂ ಸಹ ಈ ರೀತಿಯ ಒಂದು ಸಮಸ್ಯೆ ಆಗದಂತೆ Karnataka ಸರ್ಕಾರ ಎಚ್ಚರವನ್ನು ವಹಿಸಬೇಕು. ಪ್ರವಾಸೋದ್ಯಮ, ಕೈಗಾರಿಕೆ, ರೋಡು ಅಗಲೀಕರಣ, ಬೆಟ್ಟಗುಡ್ಡಗಳನ್ನು ಅಗೆಯೋದು ಇವೆಲ್ಲವನ್ನ ಕೂಡ ಒಂದು ಮಿತಿಗಿಂತ ಜಾಸ್ತಿ ಮಾಡಿದ್ರೆ ಪ್ರಕೃತಿ ನಮಗೆ ಸರಿಯಾದ ಪಾಠವನ್ನು ಕಲಿಸಿಯೇ ಕಲಿಸುತ್ತೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.